ಭರವಸೆ, ಸ್ಪಷ್ಟ ಭರವಸೆ ಮಾತು ಹೇಳಿದ್ದಾರೆ, ನಿಮ್ಮ ಜೊತೆ ನಾವಿದ್ದೇವೆ, ನಾವು ಮಾಡ್ತೇವೆ ಅಂತ. ಬಹುಶಃ ಕಮಿಷನ್ ರಿಪೋರ್ಟ್ ಕೊಟ್ಟಿಲ್ಲ. ಸೊ ಅದ್ರ ಮೇಲೆ ಕೂಡ ನಾನು ನಾಡಿದ್ದು ಮತ್ತೆ ಅವ್ರ ಮುಂದೆ ಪ್ರೆಷರ್ ಕೂಡ ಮಾಡ್ತಾ ಇದ್ದೀನಿ, ಬೇಗ ರಿಪೋರ್ಟ್ ಕೊಡಿ ಅಂತ. ಯಾಕಂದರೆ ಇವತ್ತು ಹಿಂದುಳಿದ ವರ್ಗದ ಆಯೋಗದ ವರದಿ ಕೂಡ ಸರ್ಕಾರ ಕೊಡ್ತು. ಇವತ್ತು ವಿಜಯ್ ಭಾಸ್ಕರ್ ಅವರ ಆಡಳಿತ ಸುಧಾರಣಾ ಆಯೋಗದ ವರದಿ ಇವತ್ತು 7ನೇ ವರದಿ ಸಬ್ಮಿಟ್ ಆಗ್ತಿದೆ. ಉಳಿದಿರೋದು ಇದೊಂದೇ. ಬಹುಶಃ ಯಾಕೆ ಆಯೋಗ ಲೇಟ್ ಮಾಡ್ತೀವೋ ಗೊತ್ತಿಲ್ಲ. ನಾವು ಕೂಡ ಈಗ ಆಯೋಗದ ಮುಂದೆ ರಿಕ್ವೆಸ್ಟ್ ಮಾಡ್ಬೋದು ಬಿಟ್ಟರೆ. ಸೊ ಹಾಗಾಗಿ ನಾನು ಕೂಡ ಮತ್ತೆ ಮೊನ್ನೆ ಕೂಡ ಕಾರ್ಯಕ್ರಮ ಮುಗಿದು 29ನೇ ತಾರೀಕು ಅವರ ಮೆಂಬರ್ ಸೆಕ್ರೆಟರಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಸೊ ಜೊತೆಗೆ ನಾಳೆ ನಾಡಿದ್ದು ಮತ್ತೆ ಬೆಂಗಳೂರಿನಲ್ಲಿ ಹೋಗಿ ಈವೆಂಟ್ ಮುಗಿದ ಮೇಲೆ ಅಲ್ಲೂ ಕೂಡ ವೇತನ ಆಯೋಗದ ಮುಂದೆ ಮತ್ತೆ ರಿಕ್ವೆಸ್ಟ್ ಮಾಡಿ ಬೇಗ ವರದಿಯನ್ನು ಕೊಟ್ಟರೆ, ಯಾಕಂದರೆ 14ರ ಮೇಲೆ ಏನಾದರೂ ಕೋಡ್ ಆಫ್ ಕಂಡಕ್ಟ್ ಬಂದರೆ ಸೊ ನಮಗೆ ಕಷ್ಟ ಆಗ್ತದೆ. ಅದಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಕ್ಯಾಬಿನೆಟ್ ಡಿಸಿಷನ್ ಗೌರ್ಮೆಂಟ್ ಆರ್ಡರ್ ಕೊಡಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ ಅಡ್ಡಿ ಬರ್ತದೆ ಅನ್ನೋದು ಅಷ್ಟೇ ನಮ್ಮ ಆತಂಕ. ಅದೇನಾದರೂ ಕೂಡ ಎಲೆಕ್ಷನ್ ಇಲ್ಲ ಇನ್ನೂ 15 ದಿವಸ ನಾವೇ ಹೇಳ್ತಾ ಇದ್ವಿ. ಸೊ ಬಸ್ಟ್ ಇದ್ರ ಮೇಲೆ 14ನೇ ತಾರೀಕು ಮೇಲೆ ಎಕ್ಸ್ಟೆನ್ಷನ್ ಮಾಡೋಕ್ಕೆ ಸರ್ಕಾರಕ್ಕೂ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ ನೌಕರರು ತಿರುಗಿ ಬೀಳ್ತಾರೆ. ಸೊ ಹಾಗಾಗಿ 3 ಸಲ ಎಕ್ಸ್ಟೆನ್ಷನ್ ಆಗಿ ಪದೇ ಪದೇ ಮಾಡೋದಕ್ಕೆ ಹೋದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಇದೇನು ತುಂಬ ದೊಡ್ಡ ವಿಚಾರ ಏನೆಲ್ಲ, ಹಿಂದೆಲ್ಲ 5 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳು ಮ್ಯಾಕ್ಸಿಮಮ್ ತೊಗೊಂಡು ವರದಿ ಕೊಟ್ಟರೆ ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ಮಾನ್ಯ ಸುಧಾಕರ್ ಅವ್ರಿಗೆ ಕೂಡ ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ನಿಮ್ಮ ಮಾಧ್ಯಮದಲ್ಲೂ ಕೂಡ ಅದನ್ನು ಹೇಳಬೇಕಾಗ್ತದೆ. ಸೊ ಆದಷ್ಟು ಬೇಗ ವರದಿಯನ್ನು, ಯಾಕಂದರೆ ಸಾಕಷ್ಟು ಅವಕಾಶವನ್ನು ಸರ್ಕಾರ ಕೊಟ್ಟಿದೆ, ಆದಷ್ಟು ಬೇಗ ವರದಿಯನ್ನು ನೀವು ಸರ್ಕಾರಕ್ಕೆ ಕೊಟ್ಟರೆ ಸರ್ಕಾರದ ಮೇಲೆ ನಾವು ಪ್ರೆಷರೈಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬಹುಶಃ ನೀವು ವರದಿಯನ್ನು ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ವಿಳಂಬ ಆದರೆ ಮೇ ಆದಮೇಲೆ ಆದರೂ ನೀವು ಕೊಡಲೇಬೇಕಾಗ್ತದೆ, ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಸೊ ಮತ್ತೆ ಎಕ್ಸ್ಟೆನ್ಷನ್ ಮಾಡಬೇಕು, ಮತ್ತೆ ನೌಕರ ವಲಯದಲ್ಲಿ 14ನೇ ತಾರೀಕು ಆದಮೇಲೆ ಏನಾದರೂ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ರಿಸೀವ್ ಮಾಡೋಕೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ರಿಸೀವ್ ಮಾಡ್ಕೊಳ್ಳೋಂಗಿಲ್ಲ, ಇಂಪ್ಲಿಮೆಂಟ್ ಎಲ್ಲದೂ ಕಷ್ಟ ಬರ್ತದೆ. ಎಕ್ಸ್ಟೆನ್ಷನ್ ಆಯಿತು ಅಂತ ಇಟ್ಕೊಳ್ಳಿ, ರಾಜ್ಯದ ನೌಕರರ ಒಂದು ಏನು ಅದು ಏನು ಕಟ್ಟೆ ಇದೆಯಲ್ಲ ಅದು ಹೊಡಿಲಿಕ್ಕೆ ಅವಕಾಶ ಕೊಟ್ಟಂಗೆ ಆಗ್ತದೆ. ಸೊ ಹಾಗಾಗಿ ವೇತನ ಆಯೋಗನೂ ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಬೇಕಾಗ್ತದೆ. ಯಾಕಂದರೆ ನಾವು ಬೇರೆ ಬೇರೆ ಕಾರಣ ಕೇಳ್ತಲ್ಲ, ಜುಲೈ 22ಕ್ಕೆ ನಮ್ಮ ಪೇ ರಿವೈಸ್ ಆಗಬೇಕಾಗಿತ್ತು. VR ಆಗಲೇ 1-2 ವರ್ಷ ಹತ್ತತ್ರಕ್ಕೆ ಬಂತು, ಲೇಟ್ ಆಗ್ತಾ ಇದೆ. ಸೊ ಬಹುಶಃ ಏನಾಗ್ತದೆ, ನಮ್ಮ ನೌಕರರು ಒಂದಿಷ್ಟು ಅವರು ಕೂಡ ಅವರ ಸಹನೆ ಒಡಿಲಿಕ್ಕೆ ಅವಕಾಶವನ್ನು ಕೊಡಬಾರ್ದು. ಬಹುಶಃ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅವರು ಹೇಳಿದ್ದಾರೆ ನನಗೆ, ನಾನು ಪೇ ಕಮಿಷನ್ ಚೇರ್ಮನ್ ಬೇಗ ಕೊಡ್ಲಿಕ್ಕೆ ಹೇಳ್ತೀನಿ, ನೀವು ರಿಕ್ವೆಸ್ಟ್ ಮಾಡಿ ಅಂತ ನನಗೆ ಹೇಳಿದ್ದಾರೆ. ಸೊ ಆ ಪ್ರಯತ್ನವನ್ನು ನಾನು ಕೂಡ ನಾಡಿದ್ದು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಕೂಡ ಬೇಗ ರಿಪೋರ್ಟ್ ಕೊಡ್ತಾರೆ ಎನ್ನುವಂಥ ವಿಶ್ವಾಸ ನನ್ನಲ್ಲಿದೆ. ತಾವು ಕೂಡ ವಿನಂತಿ ಮಾಡ್ತೀವಿ, ಇದು ಆಗ್ರಹ ಅಲ್ಲ, ಯಾಕಂದರೆ ಕಮಿಷನ್ಗೆಲ್ಲ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಷ್ಟೇ, ನಾವು ಆಗ್ರಹವನ್ನು ಸ್ಟ್ರೈಕ್ ಮಾಡ್ಲಿಕ್ಕೆ ಬರೋಲ್ಲ, ಕಮಿಷನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಇರ್ತದೆ. ಸೊ ಹಾಗಾಗಿ ನಾನು ಮಾನ್ಯ ಚೇರ್ಮನ್ ಅವರು ಮತ್ತು ಮೆಂಬರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದರಲ್ಲಿ 6 ಲಕ್ಷ ನೌಕರರು ಮತ್ತು ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ 2.5 ಲಕ್ಷ ಜನ, ರಿಟೈರ್ಡ್ ಎಂಪ್ಲಾಯ್ 4.5 ಲಕ್ಷ ಜನ ಸೇರಿ 12.5 ಲಕ್ಷ ಜನ ಕುಟುಂಬ ಇಂಟು ಅವರೆಲ್ಲ ಸೇರಿದ್ರೆ ಒಂದು 50 ಲಕ್ಷ ಕುಟುಂಬದ ಭವಿಷ್ಯ ಅದರಲ್ಲಿದೆ. ಸೊ ಹಾಗಾಗಿ ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, 13,000 ಕೋಟಿ ಹಣವನ್ನು ತೆಗೆದಿಟ್ಟಿದ್ದೇವೆ, ಇನ್ನೂ ಕೂಡ ಶಾರ್ಟೇಜ್ ಬಂದರೆ ನಾವು ಅಡಿಷನಲ್ ಪೂರಕ ಬಜೆಟ್ನಲ್ಲಿ ಕೂಡ ನಾವು ಅದನ್ನು ಸೇರಿಸ್ಕೊಂಡು ನಾವು ಅನುಕೂಲ ಮಾಡಿಕೊಡ್ತೇವೆ, ನೌಕರರು ಗೊಂದಲಕ್ಕೆ ಸಂಶಯಕ್ಕೆ ಒಳಗಾಗೋದು ಬೇಡ ಅಂತೇಳಿ ನಮ್ಮ ಸಮ್ಮೇಳನ ಆದ ನಂತರ ನೆನ್ನೆ ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟಲ್ಲೂ ಕೂಡ ಅವ್ರು ಕೊಟ್ಟಿರೋ ತಾವೆಲ್ಲ ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ಮೊನ್ನೆ ಮಾಧ್ಯಮದಲ್ಲಿ ಕೂಡ ಇಂಟೆಲಿಜೆನ್ಸಿ ರಿಪೋರ್ಟಲ್ಲಿ ನೀವೆಲ್ಲ ವಾಟ್ಸಪ್ನಲ್ಲಿ ನನಗೂ ಕೇಳ್ತಾಯಿದ್ರು, ಏನು 1ನೇ ತಾರೀಕಿಂದ ಸ್ಟ್ರೈಕ್ ಹೋಗ್ತಾ ಇದ್ದಾರೆ ಅಂತ ಸರ್ಕಾರಿ ನೌಕರು ಅಂತೇಳಿ. ಅಂದರೆ ನೌಕರ ವಲಯದೆಲ್ಲ ಭಾವನೆ ಮೂಡ್ಬಿಟ್ಟಿದೆ. ಸೊ ಹಾಗಾಗಿ ಆ ಭಾವನೆಯಿಂದ ಹೊರಗೆ ಬರಲಿಕ್ಕಾದರೆ ವೇತನ ಆಯೋಗ ರಿಪೋರ್ಟ್ ಕೊಡಬೇಕು ಮತ್ತು ಸರ್ಕಾರ ಕೋಡ್ ಆಫ್ ಕಂಡಕ್ಟ್ ಒಳಗೆ ಇಂಪ್ಲಿಮೆಂಟ್ ಆಗಲೇ ಆದರೆ ಆ ಭಾವನೆ ಎಲ್ಲ ಒಂದು ಕಡೆ ಹೊರಗೋಗ್ತದೆ, ಇಲ್ಲಾಂದರೆ ನಮ್ಮ ನೌಕರ ಭಾವನೆ ಅದೇ ರೀತಿ ಇರ್ತದೆ. ಸರ್ಕಾರನೂ ಕೂಡ ಅದಕ್ಕೆ ಆಯೋಗನೂ ಕೂಡ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಸ್ಪಷ್ಟ ನಿಲುವಾಗಿದೆ ಸಂಘಟನೆದು ಅನ್ನುವಂಥದ್ದನ್ನು ಹೇಳ್ತಾ, ಸಂಘಟನೆ ಯಾವತ್ತೂ ಕೂಡ ಸಂಘರ್ಷಕ್ಕೆ ಅವಕಾಶಗಳನ್ನು ಕೊಟ್ಟಿಲ್ಲ. ಅದು ಸರ್ಕಾರ ಇರಲಿ, ಕಮಿಷನ್ ಇರಲಿ, ಪ್ರೀತಿ ವಿಶ್ವಾಸದಿಂದ ಹೋಗ್ತಾ ಇದ್ದೀವಿ. ಇವತ್ತು 2.5 ಲಕ್ಷ ಜನ ನೌಕರರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಅಂದರೆ ಆ ಜಿಲ್ಲೆಯಲ್ಲಿ ಮಾಡಿ ಅಂದರೆ ಹಬ್ಬದ ರೀತಿ ಮಾಡ್ತಾರೆ. ಸೊ ಬಹುಶಃ ನಾನು ಯಾವುದಕ್ಕೂ ಅದಕ್ಕೆ ಸರ್ಕಾರಕ್ಕೆ ನಾನು ಅವಕಾಶಗಳನ್ನು ಕೊಟ್ಟಿಲ್ಲ. ಮಾತುಕತೆ, ಚರ್ಚೆ, ಸಂಧಾನ, ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳುವಂಥದ್ದು. ಅದಾಗಲಿಲ್ಲ ಅಂದರೆ ಅನಿವಾರ್ಯಗಳು, ಹೋರಾಟಗಳನ್ನುವಂಥದ್ದು ಇದ್ದೇ ಇದೆ. ಸೊ ಅದೆಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಲಿ ಕೂತ್ಕೊಂಡು ಆ ತೀರ್ಮಾನಗಳನ್ನು, ಆ ಸಂದರ್ಭಗಳು ಬಂದರೆ ಆ ಸಂದರ್ಭಗಳನ್ನು ಸಂಘಟನೆ ಹಿಂದೆ ಮಾಡಿದೆ. ಬಹುಶಃ ಇದೇ ನಿನ್ನೆ 1ನೇ ತಾರೀಕು 1/3/23ಕ್ಕೆ ನಾವು ಇಡೀ ಕರ್ನಾಟಕವನ್ನು ಸ್ತಬ್ಧ ಮಾಡಿ ಒಂದೇ ಗಂಟೆಯಲ್ಲಿ 17% IR ತೊಗೊಂಡಿದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. NPS ಬಗ್ಗೆ ಆರ್ಡರ್ ಮಾಡಿಸಿದ್ದೆಲ್ಲ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಸಂಘಟನೆ ಇವತ್ತು ಅತ್ಯಂತ ಸದೃಢವಾಗಿದೆ, ಸಮರ್ಥವಾಗಿದೆ. ಕಾರ್ಯಾಂಗ ಕ್ಷೇತ್ರದ ಒಂದು ವರ್ಗ ಬಹುಶಃ ನನ್ನ 24 ವರ್ಷದ ಸರ್ವಿಸ್ ಕೆರಿಯರಲ್ಲಿ ಹಿಂಗೆಲ್ಲ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನಂತಲ್ಲ, ಇದು ನೌಕರ ಅಭಿಪ್ರಾಯ ಆಗಿದೆ. ಬಹುಶಃ ಆ ರೀತಿ ಸಂಘಟನೆಯನ್ನು ತಾಲೂಕು, ಹಳ್ಳಿ, ಹೋಬಳಿ ಮಟ್ಟಕ್ಕೆ ಇವತ್ತು ತಗೊಂಡೋಗಿ ನಾವು ನಿಲ್ಲಿಸುವಂಥ ಕೆಲಸವನ್ನು ಇವತ್ತು ಮಾಡಿರುವಂಥ ತೃಪ್ತಿ ಕೂಡ ನಮಗಿದೆ. ಆ ಸಂಘಟನೆಯನ್ನು ಸರಿದಾರಿಯಲ್ಲಿ ಸರ್ಕಾರಕ್ಕೆ ಪೂರಕವಾಗಿರುವಂಥ, ಸರ್ಕಾರಕ್ಕೆ ಸುಧಾರಣೆ ವಿಚಾರದಲ್ಲಿ, ಸರ್ಕಾರದ ಆದಾಯವನ್ನು ಹೆಚ್ಚಿಸುವಂಥ ವಿಚಾರದಲ್ಲಿ, ಸರ್ಕಾರದ ಅಭಿವೃದ್ಧಿಯ ವಿಚಾರದಲ್ಲಿ, ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುವಂಥ ವಿಚಾರದಲ್ಲಿ, ಸರ್ಕಾರದ ಜನಪರ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತರುವಂಥ ವಿಚಾರದಲ್ಲಿ ಅತ್ಯಂತ ಬದ್ಧತೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವಂಥ ವಿಚಾರದಲ್ಲಿ ನೌಕರರು ಮತ್ತು ನೌಕರ ಸಂಘಟನೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.